ಏನ್ ಮಾಡಿದ್ದು?
ಅಲ್ಲ, ನಾನು ಹೇಳ್ತಾ ಇರೋದೇ ನೀವು ಗೂಟ ತಗೊಂಡ್ ಮುಚ್ತಾ ಇದ್ದೀರಾ, ಕೈಯಲ್ಲಿ ಮುಚ್ಚಿ.
I am telling you, ಮುಚ್ಚಬಾರ್ದು ಅಂತ ಎಲ್ಲಾದ್ರೂ ರೂಲ್ ಬುಕ್ ಅಲ್ಲಿ ಇದೆಯಾ ನನ್ನ ಪ್ರಶ್ನೆ.
ಹಾಯ್ ನಮಸ್ಕಾರ, welcome back to my channel. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿದ್ರು ಮೊದಲು ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಒಂದು 100 ಲೈಕ್ಸ್ ವಿಡಿಯೋ ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನೀವು ಒಂದು ವಿಡಿಯೋ ಜಲಕನ ನೋಡ್ತೀರಾ, ಅದು ಯಾವಾಗ ಆಗಿರೋದು ಅಂತ ಹೇಳಿದ್ರೆ ಮೂರನೇ ಟಾಸ್ಕ್ ಮುಗಿದಾದ್ಮೇಲೆ ಆಗ್ತಿರುವಂತಹ ಒಂದು ಕಾನ್ವರ್ಸೇಷನ್ ಅದು. ಆ ಕಾನ್ವರ್ಸೇಷನ್ ಹೋಗ್ತಾ ಹೋಗ್ತಾ ದೊಡ್ಡ ಗಲಾಟೆ ಏನಾಗಿದೆ, ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡೋದಕ್ಕೆ ಪ್ರಯತ್ನ ಪಡಿ. ಸೊ ಈ ಒಂದು ವಿಡಿಯೋದಲ್ಲಿ ಆ ಮೂರನೇ ಟಾಸ್ಕ್ಗೆ ಸಂಬಂಧಪಟ್ಟಿರುವ ಹಾಗೆ ಟಾಸ್ಕ್ ಯಾವ ರೀತಿ ಇತ್ತು, ಯಾವ ರೀತಿ ಒಂದು ತಂಡಗಳ ಆಯ್ಕೆ ಆಗಿತ್ತು, ಸೊ ಯಾರು ಗೆದ್ರು, ಸೊ ಯಾರು ನಾಮಿನೇಟ್ ಆದ್ರು, ಯಾರು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಕ್ವಾಲಿಫೈ ಆದ್ರು, ಪ್ರತಿಯೊಂದು ಡೀಟೇಲ್ಸ್ ಕೊಡ್ತೀನಿ. ವಿಡಿಯೋ ಕೊನೆವರೆಗೂ ನೋಡೋದಕ್ಕೆ ಪ್ರಯತ್ನ ಪಡಿ. ಸೊ ಇದಕ್ಕೂ ಮುಂಚೆ ಫಸ್ಟ್ ಟಾಸ್ಕ್ ಸೆಕೆಂಡ್ ಟಾಸ್ಕ್ ಎರಡು ಕಂಪ್ಲೀಟ್ ಆಗಿಬಿಟ್ಟಿದೆ. ಸೆಕೆಂಡ್ ಟಾಸ್ಕ್ ಇನ್ನ ಎಪಿಸೋಡ್ ಅಲ್ಲಿ ಟೆಲಿಕಾಸ್ಟ್ ಆಗಿಲ್ಲ, ಬಟ್ ಅದು ಆಗೋಗಿದೆ. ಈಗ ಮೂರನೇ ಟಾಸ್ಕ್ ಬಂದಿದೆ. ಮೂರನೇ ಟಾಸ್ಕ್ ಅಲ್ಲಿ ಸೀಕ್ರೆಟ್ ರೂಮ್ ಇಂದ ಧ್ರುವಂತ್ ಅವರಾಗಿರ್ಬೋದು, ರಕ್ಷಿತ್ ಅವರಾಗಿರ್ಬೋದು, ಒಳ್ಳೆ ಒಂದು ಸ್ಟ್ರಾಂಗ್ ಟೀಮ್ಗಳನ್ನೇ ಸೆಲೆಕ್ಟ್ ಮಾಡಿ ಕಳ್ಸಿದ್ರ ಅಂತ ಹೇಳ್ಕೋಬಹುದು. ಎರಡು ಟೀಮ್ಗಳು ಅಷ್ಟೇ ಸ್ಟ್ರಾಂಗ್ ಆಗಿದೆ. ಅದೇ ರೀತಿ ಕೆಲವು ಮೆಂಟಾಲಿಟಿಗಳನ್ನ ಚೆಕ್ ಮಾಡುವಂತಹ ಗೇಮ್ ಇದು. ಆ ಒಂದು ತಂಡನ ಸಕ್ಸಸ್ಫುಲ್ ಆಗಿ ರಚನೆ ಮಾಡಿರೋದು ಧ್ರುವಂತ್ ಅವರು ಮತ್ತೆ ರಕ್ಷಿತ್ ಅವರು ಆ ಒಂದು ಸೀಕ್ರೆಟ್ ರೂಮ್ ಕಡೆಯಿಂದ. ತಂಡಗಳು ಯಾವ ತರ ಇದೆ ಅಂತ ಹೇಳಿದ್ರೆ, ಒಂದು ಟೀಮ್ ಬಂದ್ಬಿಟ್ಟು ಸ್ಪಂದನ ಅವರು, ರಜತ್ ಅವರು, ಕಾವ್ಯ ಅವರು, ಮಾಳ ಅವರು. ಮತ್ತೊಂದು ತಂಡ ಬಂದ್ಬಿಟ್ಟು ಅಶ್ವಿನಿ ಅವರು, ಚೈತ್ರ ಅವರು, ರಘು ಅವರು ಮತ್ತೆ ಧನುಷ್ ಅವರು. ಸೊ ಈ ಟಾಸ್ಕ್ ಏನು ಅಂತ ಹೇಳಿದ್ರೆ, ಒಂದು ನೀರಿನ ಟ್ಯಾಂಕರ್ ಇರುತ್ತೆ. ಆ ಟ್ಯಾಂಕರ್ಗೆ 4 ಹೋಲ್ಸ್ ಇರುತ್ತೆ. ಆ ಕಡೆ ಒಂದು ಬ್ಲೂ ಟ್ಯಾಂಕ್ ಇರುತ್ತೆ, ಈ ಕಡೆ ಒಂದು ಪಿಂಕ್ ಟ್ಯಾಂಕ್ ಇರುತ್ತೆ. ಪಿಂಕ್ ಟ್ಯಾಂಕ್ಗೆ ಕ್ಯಾಪ್ಟನ್ ಯಾರು ಅಂತ ಹೇಳಿದ್ರೆ ಸ್ಪಂದನ ಅವರು. ಸ್ಪಂದನ ಅವರು, ರಜತ್ ಅವರು, ಮಾಳವರು, ಕಾವ್ಯ ಅವರು ಇರ್ತಾರಲ್ವಾ, ಆ ಒಂದು ಟೀಮ್ಗೆ ಕ್ಯಾಪ್ಟನ್ ಸ್ಪಂದನ ಅವರು ನಿರ್ವಹಣೆ ಮಾಡ್ತಿರ್ತಾರೆ. ಈ ಕಡೆ ಅಂತ ಬಂದಾಗ ಬ್ಲೂ ಡ್ರಮ್ಗೆ ಸಂಬಂಧಪಟ್ಟಿರುವ ಹಾಗೆ ಕ್ಯಾಪ್ಟನ್ ಬಂದ್ಬಿಟ್ಟು ಅಶ್ವಿನಿ ಅವರು. ಅವರ ಒಂದು ಟೀಮ್ ಅಲ್ಲಿ ಅಶ್ವಿನಿ ಅವರು, ಧನುಷ್ ಅವರು, ರಘು ಅವರು ಮತ್ತೆ ಚೈತ್ರ ಅವರು ಇರ್ತಾರೆ. ಸೊ ಆಕ್ಚುಲಿ ನಮ್ಗೆ ಇದು ಒಂಥರ ಸರ್ಪ್ರೈಸ್ ಫ್ಯಾಕ್ಟರ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಿನ್ನೆ ಸಿಕ್ಕಾಪಟ್ಟೆ ಕಿತ್ತಾಡಿರುವಂತಹ ಅಶ್ವಿನಿ ಅವರು ಮತ್ತೆ ಚೈತ್ರ ಅವರು ಒಂದೇ ಟೀಮ್ ಅಲ್ಲಿ ಆಡಿದ್ದಾರೆ. ಸೊ ರಿಸಲ್ಟ್ ಏನು ಅಂತ ಮುಂದೆ ಹೇಳ್ತೀನಿ. ಗೇಮ್ ಏನು ಅಂತ ಹೇಳಿದ್ರೆ, ಆ ಒಂದು ಬಿಗ್ ಬಾಸ್ ಬಸರ್ ಯಾವಾಗ ಸ್ಟಾರ್ಟ್ ಆಗುತ್ತೋ ಅದು ಎಂಡ್ ಆಗೋಷ್ಟ್ರೊಳಗಡೆ ಯಾರ ಡ್ರಮ್ ಅಲ್ಲಿ ನೀರ್ ಜಾಸ್ತಿ ಇರುತ್ತೋ ಅವ್ರು ವಿನ್ ಆಗಿರೋ ತರ. ಇದಕ್ಕೆ ಕಾನ್ಫ್ಲಿಕ್ಟ್ ಏನ್ ಕೊಟ್ಟಿದ್ರ ಅಂತ ಹೇಳಿದ್ರೆ, ಸೊ 4 ಹೋಲ್ ಕೊಟ್ಟಿರ್ತಾರೆ. ಒಂದು 4 ಹೋಲ್ ಡ್ರಮ್ಗೆ ದೂರ ದೂರವಾಗಿರ್ತೈತೆ. ಅದನ್ನ ಇಟ್ಕೊಳ್ಳೋದು ತುಂಬಾ ಕಷ್ಟಕರವಾದಂತಹ ವಿಚಾರ. ಬ್ಲೂ ಟೀಮ್ಗೆ ಸಂಬಂಧಪಟ್ಟಿರುವ ಹಾಗೆ ರಘು ಅವರು ಮತ್ತೆ ಚೈತ್ರ ಅವರು ಆ ಹೋಲ್ ನ ಹೋಲ್ಡ್ ಮಾಡ್ಕೊಂಡು ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಬೇರೆಯವ್ರ ಟೀಮ್ ನ ನೀರ್ನ ಕೆಡ್ಸೋದಕ್ಕಾಗಿ ಧನುಷ್ ಅವರು ಮತ್ತೆ ಅಶ್ವಿನಿ ಅವರು ಖುದ್ದಾಗಿ ಹೋಗ್ತಾ ಇರ್ತಾರೆ. ಈ ಕಡೆ ಪಿಂಕ್ ಟೀಮ್ ಅಂತ ಬಂದಾಗ ರಜತ್ ಅವರು, ಸ್ಪಂದನ ಅವರು ನೀರು ಹೋಗದೆ ರೀತಿ ಕಾಪಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಿರ್ತಾರೆ. ಅದೇ ರೀತಿ ಮಾಳೂರು ಮತ್ತೆ ಕಾವ್ಯ ಅವರು ಆಪೋಸಿಟ್ ಟೀಮ್ ಅಲ್ಲಿ ನೀರ್ನ ಬೀಳ್ಸೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಈ ಒಂದು ಗೇಮ್ ನ ಲಾಸ್ಟ್ ಸೀಸನ್ ಅಲ್ಲಿ ಕೂಡ ನಾವು ನೋಡಿದ್ವಿ. ಈ ಒಂದು ಗೇಮ್ ನಲ್ಲೇ ಗೋಲ್ಡ್ ಸುರೇಶ್ ಅವ್ರಿಗೆ ಕಾಲ್ ಮೇಲೆ ಡ್ರಮ್ ಬಿದ್ದು ಕಾಲ್ ಇಂಜುರಿ ಕೂಡ ಆಗಿತ್ತು. ಮನೆಯಿಂದ ಆಚೆ ಹೋಗೋವರೆಗೂ ಅವ್ರಿಗೆ ಇಂಜುರಿ ಕಡಿಮೆ ಆಗಿರ್ಲಿಲ್ಲ. ಸೊ ಆ ಒಂದು ಗೇಮ್ ಇದು ತುಂಬಾ ಜನಕ್ಕೆ ನೆನಪಾಗಿರುತ್ತೆ ಯಾವುದು ಅಂತ ಹೇಳ್ಬಿಟ್ಟು. ಸೊ ಈ ಒಂದು ಗೇಮ್ ಅಲ್ಲಿ ಒಂದು ಪ್ಲಾಸ್ ಏನಾಗಿದೆ ಅಂತ ಹೇಳಿದ್ರೆ, ಆಗ್ಲೇ ನಮ್ಗೊಂದು ಪ್ರೋಮೋ ಕೂಡ ಬಿಟ್ಟಿದ್ದಾರೆ. ಆ ಪ್ರೋಮೋದಲ್ಲಿ ಸಿಕ್ಕಾಪಟ್ಟೆ ಕಿತ್ತಾಡ್ಕೊಂತಿರೋದು ರಜತ್ ಅವರು ಮತ್ತೆ ಚೈತ್ರ ಅವರು. ಯೂನಿಟಿಯಿಂದ ವೈಲ್ಡ್ ಕಾರ್ಡ್ ಏನಾಗಿ ಬಂದಿದ್ದು, ಸೊ ಅವರಿಬ್ರಿಗೂ ಖುದ್ದಾಗಿ ಕಿತ್ತಾಡ್ಕೊಳ್ಳೋ ಒಂದು ಪರಿಸ್ಥಿತಿ ಬಂದಿದೆ. ಜಗತ್ತಿಗೆ ಗೊತ್ತು ಬಿಡು ನೀನ್ ಸುಳ್ಳೆ ಅಂತ ರಜತ್ ಅವರು ಅಂತ ಹೇಳಿದಾಗ, ನಿನ್ಗಿರೋ ಟ್ಯಾಗು ನಿನ್ ಫ್ಯಾಮಿಲಿಗಿರೋ ಟ್ಯಾಗು ನನ್ಗೇನೆ ಕೇಳ್ತೀನಿ ಅಂತ ಹೇಳ್ಬಿಟ್ಟು ಅವ್ರ ಫ್ಯಾಮಿಲಿನೆಲ್ಲ ಎಳಿತಾರೆ. ಈ ಒಂದು ವಿಚಾರದಲ್ಲಿ ಫ್ಯಾಮಿಲಿನ ಏನೇ ಕೇಳಿದ್ರು ನನಗಂತೂ ಗೊತ್ತಿಲ್ಲ. ಗೇಮ್ ಅಂದಾಗ ಗೆಲುವು ಮತ್ತೆ ಸೋಲು ಇದ್ದೇ ಇರುತ್ತೆ, ಈಸಿಯಾಗಿ ತಗೊಬೇಕು. ಅದು ಬಿಟ್ಬಿಟ್ಟು ಫ್ಯಾಮಿಲಿನೆಲ್ಲ ಇನ್ವಾಲ್ವ್ ಮಾಡೋದು ತಪ್ಪು ಅಂತ ನನ್ಗನ್ಸು. ಆ ಒಂದು ಗಲಾಟೆ ಮಾಡುವಾಗೆ ಸೂಕ್ಷ್ಮವಾಗಿ ನಾವು ಗಮನಿಸಿದಾಗ ಗೊತ್ತಾಗುತ್ತೆ ಬ್ಲೂ ಟೀಮಲ್ಲಿ ನೀರ್ ಜಾಸ್ತಿ ಇರುತ್ತೆ, ಪಿಂಕ್ ಟೀಮಲ್ಲಿ ನೀರ್ ಕಡಿಮೆ ಇರುತ್ತೆ. ಸೊ ಅವರು ಸಿಕ್ಕಾಪಟ್ಟೆ ಕಿತ್ತಾಡ್ಕೊಳ್ಳೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ನೀರ್ನ ಹೋಲ್ಡ್ ಮಾಡೋದಕ್ಕೆ ಕೆಲವು ಗೂಟಗಳು ಕೊಟ್ಟಿರ್ತಾರೆ. ಬ್ಲೂ ಟೀಮ್ಗೆ ಕೊಟ್ಟಿರುವಂತಹ ಕೆಲವೊಂದು ಗೂಟಗಳನ್ನ ಕಾವ್ಯ ಅವರು ಮತ್ತೆ ಮಾಳವರು ತುಂಬಾ ಚೆನ್ನಾಗಿ ಅದನ್ನ ಕಿತ್ ಬಿಸಾಕಿರೋದ್ರಲ್ಲಿ ಸಫಲರಾಗಿರ್ತಾರೆ. ಅಶ್ವಿನಿ ಅವರು ಮತ್ತು ಧನುಷ್ ಅವರು ಇದ್ರಲ್ವ ಈ ಟೀಮ್ ಅವರು, ಬ್ಲೂ ಟೀಮ್ ಅವರು, ಅವರಿಬ್ರು ಹೋಗ್ಬಿಟ್ಟು ಬೇರೆ ಟೀಮ್ನ ಗೂಟಗಳು ಎತ್ಕೊಂಡ್ ಬಂದ್ಬಿಟ್ಟು ಅವ್ರ ನೀರಿಗೆ ಇಕ್ಕೊಂಡ್ಬಿಟ್ಟಿರ್ತಾರೆ. ರಾಶಿಕ್ ಅವರು ಬಂದ್ಬಿಟ್ಟು ಒಂದು ರೂಲ್ ನ ಹೇಳಿರ್ತಾರೆ, ಅವ್ರು ಏನು ಅಂತ ಹೇಳಿದ್ರೆ ಅವ್ರ ಗೂಟಗಳನ್ನ ಅವರೇ ಇಕ್ಕೊಬೇಕು, ಬೇರೆಯವ್ರ ಗೂಟಗಳನ್ನ ಯೂಸ್ ಮಾಡ್ಕೊಬಾರ್ದು ಅಂತ. ಎಲ್ಲೋ ರಘು ಅವರು ಮತ್ತೆ ಚೈತ್ರ ಅವರು ಆ ಗೂಟಗಳು ಇಕ್ಕೊಂಡ್ಬಿಡ್ತಾರೆ. ಕೇಳಿದಾಗ ನಮ್ಮ ಒಂದು ಸ್ಟ್ರಾಟಜಿ ಇದೆ ಅಂತ ಹೇಳ್ಬಿಟ್ಟು ಉತ್ತರ ಕೊಡ್ತಾರೆ. ಅದಕ್ಕಾಗಿ ಆ ಒಂದು ದೊಡ್ಡ ಗಲಾಟೆ ಆಗಿದೆ. ಫೈನಲಿ ಬಿಗ್ ಬಾಸ್ ಬಜರ್ ಬರೋಷ್ಟ್ರೊಳಗಡೆ ಬ್ಲೂ ಟೀಮ್ ಅಲ್ಲಿ ನೀರ್ ಜಾಸ್ತಿ ಇರುತ್ತೆ, ಅವ್ರು ವಿನ್ ಆಗಿರ್ತಾರೆ. ಸೊ ಗೇಮ್ ನ ರೂಲ್ಸ್ ಏನು ಅಂತ ಹೇಳಿದ್ರೆ, ಟೀಮ್ ಕ್ಯಾಪ್ಟನ್ಸ್ ಯಾರು ಇರ್ತಾರೋ ಗೆದ್ದಿರೋ ಟೀಮ್ ಅವರು ಕ್ಯಾಪ್ಟನ್ಸಿ ಟಾಸ್ಕ್ ಗೆ ಅರ್ಹತೆ ಪಡೀತಾರೆ, ಸೋತಿರೋರು ನಾಮಿನೇಷನ್ ಆಗ್ತಾರೆ. ಅದೇ ಒಂದಾಗಿದೆ. ರಾಶಿಕ್ ಅವರು ಇಲ್ಲ ಅದನ್ನೇ ಅನೌನ್ಸ್ ಮಾಡಿದ್ದಾರೆ. ಇಲ್ಲಿ ಅಶ್ವಿನಿ ಅವರು ಖುದ್ದಾಗಿ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಕ್ವಾಲಿಫೈ ಆಗಿದ್ದಾರೆ. ಸ್ಪಂದನ ಅವರು ಪಿಂಕ್ ಟೀಮ್ಗೆ ಏನ್ ಕ್ಯಾಪ್ಟನ್ ಇದ್ರು ಅವ್ರು ಇವಾಗ ನಾಮಿನೇಟ್ ಆಗಿದ್ದಾರೆ. ಗೇಮ್ ಆದ್ಮೇಲೆ ಪ್ರತಿಯೊಬ್ಬರು ಖುದ್ದಾಗಿ ಬೆಡ್ರೂಮ್ಗೆ ಹೋಗ್ತಾರೆ. ಬೆಡ್ರೂಮ್ ಅಲ್ಲಿ ಈ ಒಂದು ಡಿಸ್ಕಷನ್ ತುಂಬಾ ಜೋರಾಗಿ ನಡೀತಾ ಇದೆ. ಈಸಿಯಾಗಿ ಸ್ಟಾರ್ಟ್ ಆಗುತ್ತೆ. ಸೊ ರಜತ್ ಅವ್ರು ಬರ್ತಾರೆ, ರಘು ಅವ್ರು ಬರ್ತಾರೆ, ನೀವು ಯಾಕೆ ಆ ಥರ ಮಾಡಿದ್ರಿ, ಸೊ ನಿಮ್ದಿಲ್ದೇ ಇರೋವಾಗ ನೀವು ಕೈಯಲ್ಲಿ ಹೋಲ್ಡ್ ಮಾಡ್ಕೊಬೇಕು, ನಮ್ಮ ಗೂಟಗಳು ಏನಕ್ಕೆ ನೀವು ಬಳಕೆ ಮಾಡ್ಕೊಂಡ್ರೆ ಅಂತ ವಾದ ಪ್ರತಿವಾದ ನಡೀತಾ ಇರುತ್ತೆ. ಸೊ ಅವ್ರು ಒಂದ್ ಕಡೆ ಮಾತಾಡ್ತಾ ಇರುವಾಗ ಹಾಲಲ್ಲಿ ಬಂದ್ಬಿಟ್ಟು ರಾಶಿಕ್ ಅವರು ಮತ್ತೆ ಅಶ್ವಿನಿ ಅವ್ರಿಗೆ ವಾದ ವಿವಾದ ನಡೀತಾ ಇರುತ್ತೆ. ಮತ್ತೆ ರೂಮಲ್ಲಿ ಮತ್ತೆ ಮಾತ್ಮ ಜೋರಾಗುತ್ತೆ. ಸೊ ರಘು ಅವ್ರ ಮೇಲೆ ಆ ಸ್ಪಂದನ ಅವರಾಗಿರ್ಬೋದು, ರಜತ್ ಆಗಿರ್ಬೋದು ಜೋರ್ ಜೋರ್ ಮಾತಾಡ್ತಾ ಇರ್ತಾರೆ. ಸೊ ರಘು ಅವ್ರು ಹೇಳೋದಂದ್ರೆ, ಆ ಒಂದು ಟಾಸ್ಕ್ ಬುಕ್ ಅಲ್ಲಿ ಎಲ್ಲಾದ್ರೂ ನಾವು ಬಳಕೆ ಮಾಡಬಾರ್ದು, ನಿಮ್ಮ ಗೂಟಗಳನ್ನ ಬಳಕೆ ಮಾಡಬಾರ್ದು ಅಂತ ಏನಾದ್ರು ರೂಲ್ಸ್ ಕೊಟ್ಟಿದ್ರ, ಅದು ನಮ್ಮ ಸ್ಟ್ರಾಟಜಿ ಅಂತ ಹೇಳ್ಬಿಟ್ಟು ಸಮರ್ಥನೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಆದ್ರೂ ರಜತ್ ಅವರಾಗಿರ್ಬೋದು, ಸ್ಪಂದನ ಅವರಾಗಿರ್ಬೋದು ಸುಮ್ಮನೆ ಇರೋದೇ ಇಲ್ಲ. ಮತ್ತೆ ಕ್ಯಾಪ್ಟನ್ ಮತ್ತೆ ಉಸ್ತುವಾರಿ ಆಗಿರುವಂತಹ ರಾಶಿಕ್ ಅವರು ಒಳಗಡೆ ಹೋಗ್ಬಿಟ್ಟು ಅದನ್ನ ಇತ್ಯರ್ಥ ಮಾಡೋದಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಅದು ಮೇಲೆ ಗಲಾಟೆ ಹೋಗ್ತಿತ್ತು. ಅಲ್ಲಿ ಸ್ಟಾಪ್ ಆದ್ರೆ ಅಲ್ಲಿಗೆ ಬರ್ತಾರೆ, ಅಲ್ಲಿಂದ ಗಾರ್ಡನ್ ಏರಿಯಾಗೆ ಬರ್ತಾರೆ. ಒಂದ್ ಕಡೆ ಅಶ್ವಿನಿ ರಾಶಿಕಾ ಮಾತಾಡ್ತಾರೆ, ಮತ್ತೊಂದ್ ಕಡೆ ರಘು ಅವರು ಸ್ಪಂದನ ಅವರು ರಜತ್ ಅವರು ಕಿತ್ತಾಡ್ತಾರೆ. ಆಚೆಗೆ ಬರ್ತಾರೆ, ಧನುಷ್ ಅವರು ಮತ್ತೆ ಮಾಳವರು ಮಾತಾಡ್ತಾರೆ. ಸೊ ಅದೇ ರೀತಿ ಕಂಟಿನ್ಯೂ ಆಗ್ತಾನೆ ಇತ್ತು. ಬಟ್ ಫೈನಲ್ ಏನು ಅಂತ ಹೇಳಿದ್ರೆ, ಎಂಡ್ ಆಫ್ the day ಯಾರು ವಿನ್ ಆಗಿದ್ದಾರೆ ಅಂತ ಹೇಳಿದ್ರೆ, ಆ ಒಂದು ಬ್ಲೂ ಟೀಮ್ಗೆ ಸಂಬಂಧಪಟ್ಟಿರೋ ವಿನ್ ಆಗಿದ್ದು ಆಯ್ತು, ಕ್ಯಾಪ್ಟನ್ಶಿಪ್ಗೆ ಅರ್ಹತೆ ಪಡೆದಿದ್ದು ಆಯ್ತು, ಸೋತಿವರು ನಾಮಿನೇಷನ್ ಆಗಿದ್ದು ಆಯ್ತು. ಸೊ ಗೇಮ್ ಆನ್ ಅಲ್ಲಿ ಇದ್ದಾಗ ಅವ್ರು ಆ ರೀತಿ ಕಿತ್ತಾಡ್ಕೊಂಡಿದ್ರೆ ಅದಕ್ಕೊಂದು ಅರ್ಥ ಇರ್ತಾ ಇತ್ತು. ಬಟ್ ಇವಾಗ ಗೇಮ್ ಎಲ್ಲ ಮುಗಿದ ಮೇಲೆ ಅದ್ರ ಬಗ್ಗೆ ಏನಕ್ಕೆ ಆ ರೀತಿ ಮಾತಾಡ್ಕೊಂತಿದ್ರ ನನ್ಗಂತೂ ಅರ್ಥ ಆಗ್ತಿಲ್ಲ. ಸೊ ಈ ಒಂದು ಟೀಮ್ ಕ್ರಿಯೇಷನ್ ಅಂತ ಬಂದಾಗ ಸೀಕ್ರೆಟ್ ರೂಮ್ ಅಲ್ಲಿ ಇರುವಂತಹ ರಕ್ಷಿತ್ ಅವ್ರಿಗೆ ಮತ್ತೆ ಧ್ರುವಂತ್ ಅವ್ರಿಗೆ ನಮ್ಮ ಕಡೆಯಿಂದ ಸಲ್ಯೂಟ್ ಹೇಳಬೇಕು. ಟೀಮ್ ಮಾತ್ರ ಸಖತ್ತಾಗಿ ಮಾಡಿದ್ರು. ಸೊ ಎರಡು ಈಕ್ವಲ್ ಆಗೇ ಇತ್ತು. ಒಂದು ಫಿಸಿಕಲ್ ಆಗಿರ್ಬೋದು, ಒಂದು ಮೆಂಟಲ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಗೇಮ್ ಇತ್ತು. ಅಂದ್ರೆ ಗೇಮು ಯಾವ ತರ ಡಿಸೈನ್ ಮಾಡ್ತಾರೋ, ಒಂದು ಫಿಸಿಕಲ್ ಕೊಡ್ತಾರಾ ಇಲ್ಲ ಅಂತ ಹೇಳಿದ್ರೆ ಮೆಂಟಲಿ ಗೇಮ್ ಕೊಡ್ತಾರ ಅವ್ರಿಗೆ ಗೊತ್ತಿಲ್ಲ. ಬಟ್ ಆದ್ರೂ ಎರಡಕ್ಕೂ ಬ್ಯಾಲೆನ್ಸ್ ಆಗೋ ರೀತಿ ಒಂದು ಟೀಮ್ ನ ಸಜೆಸ್ಟ್ ಮಾಡಿದ್ರು, ಟೀಮ್ ನ ಆಯ್ಕೆ ಮಾಡಿದ್ರು. ಅದಕ್ಕೆ ಇವರಿಬ್ಬರಿಗೂ ಸಲ್ಯೂಟ್ ಹೇಳಬೇಕು. ಸೊ ಎರಡೂ ತಂಡದಲ್ಲಿ ನಿಮ್ಗೆ ಯಾರು ಗೆಲ್ಬೇಕಾಗಿತ್ತು, ಸೊ ಯಾರು ಗೆದ್ದಿದ್ದಾರೆ, ಸೊ ಇವಾಗ ಅಶ್ವಿನಿ ಅವರು ಗೆದ್ದು ಕ್ಯಾಪ್ಟನ್ಸಿ ಆಯ್ಕೆ ಆಗಿರೋದು ನಿಮ್ಗೆ ಎಷ್ಟು ಖುಷಿ ತಂದಿದೆ, ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಅದೇ ರೀತಿ ಒಂದು ಟಾಸ್ಕ್ ನ ಬರ್ದಲ್ಲಿ ರಜತ್ ಅವರಾಗಿರ್ಬೋದು, ಚೈತ್ರ ಅವರಾಗಿರ್ಬೋದು, ಅವ್ರ ಯೂನಿಟಿ ಏನಿದೆ ಅದನ್ನ ಬ್ರೇಕ್ ಆಗಿದೆ. ಸೊ ಬ್ರೇಕ್ ಆಗಿದೆ ಅಂತ ನಾವು ಅನ್ಕೊಂತಾ ಇದ್ದೀವಿ. ಮತ್ತೆ ನೈಟ್ ಊಟ ಮಾಡೋಷ್ಟ್ರೊಳಗಡೆ ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡ್ತಿರ್ತಾರೆ. ಸೊ ಅದೇ ಆಗ್ತಾ ಇದೆ. ನಿನ್ನೆ ಅಶ್ವಿನಿ ಅವರು ಮತ್ತೆ ಚೈತ್ರ ಅವರು ಅಷ್ಟು ಗುದ್ದಾಡ್ಕೊಂಡು ಹೋದೆ, ಮನೆಯಿಂದ ಆಚೆಗೆ ಹೋಗ್ತೀನಿ, ನಂಗೆ ನ್ಯಾಯ ಬೇಕು ಅಂತ ಕುತ್ಕೊಂಡು ಒದ್ಲಾಡ್ತಾ ಇದ್ರು ಚೈತ್ರ ಅವರು. ಬಟ್ ಬೆಳಗ್ಗೆ ನೋಡಿದ ತಕ್ಷಣ ಜೊತೆಲಿ ಕೂತ್ಕೊಂಡು ಟಿಫನ್ ತಿಂತಿದ್ದಾರೆ. ಅದಕ್ಕೆಲ್ಲ ನಾವ್ ಏನ್ ಹೇಳಕ್ಕಾಗುತ್ತೆ, ಗೇಮ್ ಅಂತ ಒಂದ ಗೇಮ್ ಅಂತ ಒಂತಾರೆ. ಸೊ ಆಚೆಗೆ ಹೋದಾಗ ಇರೋದೇ ಅಲ್ಲೊಂದು 11 ಜನ ಇವಾಗ ಸೀಕ್ರೆಟ್ ರೂಮಲ್ಲಿ ಇಬ್ಬರು ಇದ್ದಾರೆ, ಇನ್ನು ಬಾಂಡ್ ಬಂದೇ ಬರುತ್ತೆ. ಸೊ ಸಿಕ್ಕಾಪಟ್ಟೆ ಮಾತಾಡ್ಕೊಂತ ಇದ್ರು. ಎಲ್ಲೋ ಚೈತ್ರ ಅವರು ಮಾತಿನ ಬರದಲ್ಲಿ ಫ್ಯಾಮಿಲಿ ಅಂತ ಬಳಕೆ ಮಾಡಿದ್ದು ನನಗಂತೂ ತುಂಬಾ ಹರ್ಟ್ ಆಯಿತು. ರಜತ್ ಅವರು ಮೊನ್ನೆ ಸುದೀಪ್ ಸರ್ ಮುಂದೆ ಒಂದು ಮಾತು ಕೊಟ್ಟರು, ನಾನು ಯಾವುದೇ ರೀತಿ ಆ ಥರ ಮಾತುಗಳು ಮಾತಾಡಲ್ಲ ಸರ್, ನನ್ನ ಬಾಯಿಂದ ಬರಲ್ಲ, ಮತ್ತೆ ಇನ್ನು ಈ ಒಂದು ಡಿಸ್ಕಷನ್ ನಿಮ್ಮ ಮುಂದೆ ಯಾವತ್ತೂ ಬರಲ್ಲ ಅಂತ ಮಾತು ಕೊಟ್ಟರು. ಬಟ್ ಅವ್ರ ಕೈಲಿ ಇರೋಕ್ಕಾಗಲ್ಲ, ಏನ್ ಮಾಡೋದು ಪಾಪ, ಮಾತು ಬಂದ್ಬಿಡ್ತು. ಚೈತ್ರ ಅವ್ರು ಇದ್ಕೊಂಡು ಪ್ರತಿ ಸಲ ಗೇಮಲ್ಲಿ ತೋರಿಸ್ತೀನಿ ಗೇಮಲ್ಲಿ ತೋರಿಸ್ತೀನಿ ಅಂತೀಯ, ಸೊ ಇದುವರೆಗೂ ನೀನ್ ಗೇಮಲ್ಲಿ ಗೆದ್ದೇ ಇಲ್ಲ, ಗೇಮ್ ಅಂತ ಬಂದಾಗ ಮಕಡೆ ಮಲ್ಕೊಂಡ್ಬಿಡ್ತೀಯಾ ಅಂತ ಹೇಳ್ಬಿಟ್ಟು ಅವ್ರು ಆ ರೇಂಜ್ಗೆ ಮಾತಾಡೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ, ಇವರು ಬ್ಲೂ ಟೀಮಲ್ಲಿ ಗೆದ್ದಿದ್ರಲ್ವಾ, ಆ ಒಂದು ಜಂಬದಿಂದ ಹೇಳ್ಕೊಂತಿದ್ದಾರೆ. ಒಪ್ಕೊಳ್ಳೇಬೇಕು, ಅಕ್ಸೆಪ್ಟ್ ಮಾಡಲೇಬೇಕು. ರಜತ್ ಅವ್ರ ಪಾಪ ಬಂದಾಗ್ಲಿಂದ ಒಂದು ಗೇಮು ಗೆಲ್ಲೇ ಇಲ್ಲ. ಪ್ರತಿ ಸಲ ನಾನು ಗೇಮಲ್ಲಿ ತೋರಿಸ್ತೀನಿ ಗೇಮಲ್ಲಿ ತೋರಿಸ್ತೀನಿ, ಮಕ್ಕಳು ಪುಟಾಣಿಗಳು ಅಂತ ಹೇಳ್ತಿದ್ದಾರೆ. ಬಟ್ ಅವರೇ ಮಗು ಆಗ್ಬಿಟ್ಟಿದ್ದಾರೆ, ಗೇಮ್ ಗೆಲ್ತಿಲ್ಲ. ಸೊ ಇದ್ರ ಬಗ್ಗೆ ನಿಮ್ಮ ಮನಸ್ಸಿಗೆ ಏನು ಅನ್ಸುತ್ತೆ ದಯವಿಟ್ಟು ಕಮೆಂಟ್ ಮಾಡ್ಕೊಂಡು ತಿಳಿಸ್ಕೊಡಿ. ಸೊ ಇದೇ ರೀತಿ ಲೆವೆಲ್ ನಡೀತಿರುವಂತಹ ವಿಚಾರಗಳು ಪರಿಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡೋದಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಿರೋ ಮೊದಲು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ತೀನಿ ಅಂತ ಭಾವಿಸ್ತಾ ಇದ್ದೀನಿ. ಸೊ ಇದು ಇವತ್ತಿನ ವಿಚಾರ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.